ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ BangaloreAquarium. ಇದನ್ನ ಸರ್ಕಾರಿ ಅಕ್ವೇರಿಯಂ ಎಂದು ಕೂಡ ಕರೀತಾರೆ. ಇದು ಭಾರತದ ಅತ್ಯಂತ ಹಳೆಯ ಅಕ್ವೇರಿಯಂಗಳಲ್ಲಿ ಕೂಡ ಒಂದಾಗಿದೆ ಸ್ನೇಹಿತರೆ. ಇದರ ಒಂದು ನಿರ್ಮಾಣವಾಗಿದ್ದು 1983ರಲ್ಲಿ. ಇದರ ಒಂದು ಪ್ರಮುಖ ಉದ್ದೇಶ ಏನಂದ್ರೆ ಜಲಜೀವಿಗಳ ಸಂಶೋಧನೆ ಮತ್ತು ಮೀನು ಕೃಷಿಯ ಬಗ್ಗೆ ಜನರಿಗೆ ಅರಿವನ್ನ ಮೂಡಿಸುವಂತದ್ದು. ಕರ್ನಾಟಕದ ಮೀನುಗಾರಿಕೆ ಇಲಾಖೆ ಇದರ ಒಂದು ಉಸ್ತುವಾರಿಯನ್ನ ನೋಡಿಕೊಳ್ಳುತ್ತೆ. ಇದು ಕೇವಲ ಒಂದು ಪ್ರವಾಸಿ ತಾಣವಷ್ಟೇ ಅಲ್ಲ, ವಿದ್ಯಾರ್ಥಿಗಳು ಮತ್ತು ಸಂಶೋಧಕರಿಗೆ ಮೀನುಗಳ ಬಗ್ಗೆ ಒಂದು ಅಧ್ಯಯನ ಮಾಡೋದಕ್ಕೋಸ್ಕರ ನಡೆಸುವಂತಹ ಒಂದು ಪ್ರಮುಖ ಕೇಂದ್ರವಾಗಿದೆ. ಈ ಅಕ್ವೇರಿಯಂ ಮೂರಂತಸ್ತಿನ ಕಟ್ಟಡವನ್ನ ಒಳಗೊಂಡಿದೆ. Gold fish, angel fish, clown fish, cat fish, shark fish, ಇನ್ನೂ ವಿವಿಧ ರೀತಿಯ ಫಿಶ್ಗಳು ಇಲ್ಲಿ ಕಂಡು ಬರುತ್ತವೆ. ಇದು ಬೆಂಗಳೂರಿನ ಹೃದಯ ಭಾಗದಲ್ಲಿ ಕಸ್ತೂರ್ಬಾ ರಸ್ತೆಯಲ್ಲಿ ಸುಂದರವಾದ ಕಬ್ಬನ್ ಪಾರ್ಕ್ನಲ್ಲಿದೆ. ಇಲ್ಲಿಗೆ ನೀವು ಭೇಟಿ ನೀಡಬೇಕಂದ್ರೆ ಕಡಿಮೆ ಶುಲ್ಕವಿರುತ್ತೆ ಸ್ನೇಹಿತರೆ. ನೀವು ಇಲ್ಲಿಗೆ ಭೇಟಿ ಕೊಟ್ಟ ನಂತರ ಪಾರ್ಕ್ ನಲ್ಲಿ ವಾಕಿಂಗ್ ಸಹ ಮಾಡಬಹುದು. ಮಕ್ಕಳ ಆಟಿಕೆ ರೈಲಿದೆ, ಅದನ್ನು ಸಹ ನೋಡಬಹುದು. ಅಥವಾ ಪಾರ್ಕ್ ನ ಇನ್ನೊಂದು ಭಾಗದಲ್ಲಿರುವಂತಹ ಸರ್ಕಾರಿ ವಸ್ತು ಸಂಗ್ರಹಾಲಯ ಕೂಡ ವಿಸಿಟ್ ಮಾಡಬಹುದು. ಹಾಗಾದ್ರೆ ಇನ್ನೇನು ತಡ ಮಾಡ್ತೀರಾ ಸ್ನೇಹಿತರೆ? ಸಾಕಷ್ಟು ವಿವಿಧ ರೀತಿಯ ಮೀನುಗಳನ್ನ ನೋಡೋದಕ್ಕೆ ಇಷ್ಟ ಪಡ್ತಾ ಇದ್ರೆ ಒಮ್ಮೆ ಆದ್ರೂ ಈ ಒಂದು ಬೆಂಗಳೂರು ಅಕ್ವೇರಿಯಂಗೆ ವಿಸಿಟ್ ಮಾಡಿ. ಇದು ಬೆಳಗ್ಗೆ 10ರಿಂದ ಸಂಜೆ 5:30ರವರೆಗೂ ತೆರೆದಿರುತ್ತೆ. ಸೋಮವಾರ ಮತ್ತು ಪ್ರತಿ ತಿಂಗಳ ಎರಡನೇ ಮಂಗಳವಾರ ಇದು ಮುಚ್ಚಿರುತ್ತೆ. ಹಾಗಾದ್ರೆ ಸ್ನೇಹಿತರೆ, ಇದಾಗಿತ್ತು ನನಗೆ ಗೊತ್ತಂತಹ ಬೆಂಗಳೂರು ಅಕ್ವೇರಿಯಂ ಬಗ್ಗೆ ಒಂದು ಸಣ್ಣ ಮಾಹಿತಿ.